ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ channel digital knowledge twenty one C ಅಥವಾ D K twenty one C. ಇವತ್ತಿನ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪ ಅಂದ್ರೆ, ಆಯಸ್ಸು. ಆಯಸ್ಸು ಅಂದ್ರೆ ನಮ್ಮ ಅಜ್ಜ ಮುತ್ತಜ್ಜರ ಕಾಲಿನ ಅವಧಿಯಲ್ಲಿ ನಮ್ಮ ಅಜ್ಜ ಮುತ್ತಜ್ಜರು ಎಷ್ಟು ವರ್ಷದವರೆಗೆ ಅವರು ಜೀವಿಸ್ತಿದ್ದಪ್ಪ ಅಂದ್ರೆ ತೊಂಬತ್ತರಿಂದ ನೂರು ವರ್ಷ ಅಥವಾ ನೂರು ವರ್ಷ ಮೇಲ್ಪಟ್ಟು ಅವರು ಜೀವಿಸ್ತಾ ಇದ್ರು. ಯಾಕೆಪ್ಪ ಅಂದ್ರೆ ಅಷ್ಟು ವರ್ಷ ಯಾಕೆ ಜೀವನ ಮಾಡ್ತಿದ್ರಪ್ಪ ಅಂದ್ರೆ ಅವರು ಸೊ ಯಾವುದೇ ತರಹದ ಕೀಟನಾಶಕಗಳನ್ನು ಬಳಸದೆ ಅಥವಾ ರಾಸಾಯನಿಕಗಳನ್ನು ಬಳಸದೆ ಸೊ ಅವರ ಆಹಾರವನ್ನು ಬೆಳೀತಾ ಇದ್ರು, ಬೆಳೆಯನ್ನು ಬೆಳೀತಾ ಇದ್ರು ಅಂತ ಹೇಳ್ಬೋದು. ಸೊ ಆ ಬೆಳೆದ ಬೆಳೆಯನ್ನು ಅವರು ಉಪಯೋಗಿಸಿಕೊಂಡು ಅವನ ಊಟವನ್ನು ಮಾಡ್ತಾ ಇದ್ರು. ಅದಕ್ಕಾಗಿ ಅವರು ಏನಿಲ್ಲ ಅಂದ್ರೂ ನೂರರಿಂದ ನೂರು ವರ್ಷದ ಮೇಲೆನೆ ಅವರು ಜೀವನ ಜೀವಿಸ್ತಾ ಇದ್ರು. ಬಟ್ ಈಗಿನ ಸಿಚುವೇಶನ್, ಈಗಿನ ಸಂದರ್ಭ, ಈಗಿನ ಜನರೇಷನ್ ಅಲ್ಲಿ ಏನಾಗಿದೆಯಪ್ಪ ಅಂದ್ರೆ ನಮ್ಮ ನಿಮ್ಮೆಲ್ಲರ ಜನರೇಷನ್ ಅಲ್ಲಿ ನಾವು ಬೆಳೆಯುವಂತ ಬೆಳೆಯಲ್ಲಿ ಅನೇಕ ರೀತಿಯ ಕೀಟನಾಶಕಗಳನ್ನು ಮತ್ತು ರಾಸಾಯನಿಕಯುಕ್ತ ಕೆಮಿಕಲ್ಗಳನ್ನು ಅದರಲ್ಲಿ ಸಿಂಪಡಿಸುವುದರಿಂದ, ಸೊ ಸಿಂಪಡಿಸಿದಂತ ನಾವು ಬೆಳೆಯನ್ನು ಅದರಿಂದ ಆಹಾರವನ್ನು ಮಾಡಿಕೊಂಡು ನಾವು ಬೇಯಿಸಿಕೊಂಡು ತಿನ್ನುವುದರಿಂದ ಸೊ ನಮಗೆ ಅನೇಕ ರೀತಿಯ ರೋಗಗಳು ಮತ್ತು ಅದೇ ತರ ನಮ್ಮ ಆಯಸ್ಸು ಕೂಡ ಕೇವಲ ಎಲ್ಲಿಗೆ ಬಂದು ನಿಂತಿದೆಯಪ್ಪ ಅಂದ್ರೆ ಬರೀ ಐವತ್ತರಿಂದ ಅರವತ್ತು ವರ್ಷಕ್ಕೆ ಬಂದು ನಿಂತಿದೆ. ಕಾರಣ ಏನಪ್ಪಾ ಅಂದ್ರೆ ಸೊ ನಾವು ಬಳಸುವಂತ ಕೆಮಿಕಲ್ಸ್ ಅಂದ್ರೆ ಕೀಟನಾಶಕಗಳು, ಬೆಳೆಗೆ ಬಳಸುವಂತ ಕೀಟನಾಶಕಗಳು. ಈ ಕೀಟನಾಶಕ ಬಗ್ಗೆ ಯಾಕೆ ಹೇಳ್ತಿದ್ದೀನಪ್ಪ ಅಂದ್ರೆ ಕೀಟನಾಶಕಗಳಿಂದ ಯಾಕೆ ಈ ತರ ಆಗಿದೆ ಅಂತ ಹೇಳಿ ಒಂದು ಸತ್ಯ ಘಟನೆ ಆಗಿರುವಂತದ್ದು ನಿಮ್ಮ ಮುಂದೆ ನಾನು ಹೇಳ್ತಾ ಹೋಗ್ತೀನಿ, ಕೇಳಿ ಫ್ರೆಂಡ್ಸ್. ಇದು ನಡೆದಿರುವಂತ ಘಟನೆ ಎಲ್ಲಿಯಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವಂತ ಘಟನೆ ಇದು. ಹಿಂದೆ ಯಾರೋ ಮಾಡಿದ ತಪ್ಪಿಗೆ ಉತ್ತರ ಕನ್ನಡ ಜಿಲ್ಲೆಯ ಸಾವಿರಾರು ಕುಟುಂಬಗಳು ಎಂಡೋಸಲ್ಫಾನ್ ವಿಷವುಂಡು ಇಂದು ನಿತ್ಯ ನರಕ ಅನುಭವಿಸುತ್ತಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಆರು ತಾಲೂಕುಗಳು ಇನ್ನೂರ ಎಪ್ಪತ್ತಾರು ಹಳ್ಳಿಗಳಲ್ಲಿ ಸಾವಿರದ ಎಂಟುನೂರ ಅರವತ್ನಾಲ್ಕು ಜನ ಎಂಡೋಸಲ್ಫಾನ್ ಪೀಡಿತರಿದ್ದಾರೆ ಎಂದು ಹಲವು ವರ್ಷಗಳಿಂದ ಹಿಂದೆಯೇ ಗುರುತಿಸಲಾಗಿತ್ತು. ಆದರೆ ಬಹಳಷ್ಟು ಎಂಡೋ ಪೀಡಿತರು ಈ ಪಟ್ಟಿಯಿಂದ ಬಿಟ್ಟು ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಹೊಸದಾಗಿ ಹುಟ್ಟುವಂತ ಎರಡು ಮೂರನೇ ತಲೆಮಾರಿನ ಮಕ್ಕಳಲ್ಲಿ ಸಹ ಈ ಕಾಯಿಲೆ ಕಾಣಿಸಿಕೊಳ್ಳುತ್ತಿದೆ. ಇದು ಒಂದು ಆತಂಕಕಾರಿ ಘಟನೆ ಅಂತ ಹೇಳ್ಬೋದು. ಇದು ವಂಶವಾಹಿನಿಯಲ್ಲಿ ನಲ್ಲಿ ಸೇರ್ಪಡೆ ಹೇಗಾಯಿತು? ಇದು ಆ ಎಂಡೋಸಲ್ಫಾನ್ ಅನ್ನೋದು ಈ ವ್ಯಕ್ತಿಗಳಿಗೆ, ಆ ಭಾಗದ ಜನಗಳಿಗೆ ಯಾಕೆ ಬಂತಪ್ಪ ಅಂತಂದ್ರೆ ಗೇರು ಗೇರು ಅಥವಾ ಗೋಡಂಬಿ ಬೆಳೆಗೆ ಬೆಳೆಗೆ ಬರುವಂತ ಕೀಟ ನಿಯಂತ್ರಿಸಲು ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದಿಂದ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಗೇರು ಪ್ಲಾಂಟೇಶನ್ಗಳಿಗೆ ಎಂಡೋಸಲ್ಫಾನ್ ಎಂಬ ಕೀಟನಾಶಕವನ್ನು ಹೆಲಿಕಾಪ್ಟರ್ ಮೂಲಕ ಸಿಂಪಡಿಸಲಾಗಿತ್ತು. ಇದರ ಪರಿಣಾಮದಿಂದ ಆ ಭಾಗದ ಸಾವಿರಾರು ಜನರಲ್ಲಿ ಬಹು ವಿಧದ ಅಂಗಾಂಗ ವೈಕಲ್ಯ ಉಂಟಾಗಿರುವುದು ಖಚಿತವಾಗಿತ್ತು. ಅದಲ್ಲದೆ ಎಂಡೋ ವಿಷ ಆ ಭಾಗದ ಜನರ ವಂಶವಾಹಿನಿಯಲ್ಲಿ ಸಹ ಸೇರಿಕೊಂಡಿದ್ದು ಎರಡು ಮೂರನೇ ತಲೆಮಾರಿನವರೆಗೂ ಹಸ್ತಾಂತರವಾಗುತ್ತಿರುವಂತಹ ಆತಂಕಕಾರಿ ಘಟನೆ ಪತ್ತೆಯಾಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಜಿಲ್ಲೆಯಲ್ಲಿ ಎಂಡೋಸಲ್ಫಾನ್ ಪ್ರಭಾವಕ್ಕೆ ಒಳಗಾದಂತಹ ಇಪ್ಪತ್ತೈದರಿಂದ ಇಪ್ಪತ್ತೈದು ವರ್ಷದೊಳಗಿನ ಐದು ಜನರು, ಇಪ್ಪತ್ತೈದರ ಮೇಲ್ಪಟ್ಟು ಅರವತ್ತು ವರ್ಷ ಒಳಗಿರೋರು ನೂರ ಒಂಬತ್ತು ಜನ, ಅರವತ್ತು ವರ್ಷ ಮೇಲ್ಪಟ್ಟವರು ನೂರ ತೊಂಬತ್ತೊಂದು ಜನ ಸೇರಿ ಟೋಟಲ್ ಆಗಿ ಮುನ್ನೂರ ಐದು ಜನ ಇದೇ ಕಾರಣದಿಂದ ಮೃತಪಟ್ಟಿದ್ದಾರೆ. ಸೊ ಎರಡ್ ಸಾವಿರದ ಹದಿನೈದರ ಸಮೀಕ್ಷೆ ಪ್ರಕಾರ ಅಂಕೋಲ ಮತ್ತು ಸಿದ್ದಾಪುರದಲ್ಲಿ ಏಳು ಜನ, ಕುಮಟಾದಲ್ಲಿ ಹನ್ನೆರಡು ಜನ, ಹೊನ್ನಾವರದಲ್ಲಿ ನಲವತ್ತೊಂದು ಜನ, ಭಟ್ಕಳದಲ್ಲಿ ಎಪ್ಪತ್ತೈದು ಜನ, ಶಿರಸಿಯಲ್ಲಿ ಎರಡು ಜನ ಜನ ಸೇರಿ ಟೋಟಲ್ ಆಗಿ ನೂರ ನಲವತ್ನಾಲ್ಕು ಜನ ಹಾಸಿಗೆ ಹಿಡಿದಿದ್ದಾರೆ. ಸೊ ಅದರ ಅವರ ಪ್ರತಿಯೊಂದು ಕೆಲಸಗಳನ್ನು ಬೇರೆಯವರ ಮಾಡಿಕೊಡಬೇಕಾಗಿದೆ. ಸೊ ಈ ತರ ಸ್ಥಿತಿ ಅಲ್ಲಿ ಎದುರಾಗಿದೆ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈ ತರ ಸ್ಥಿತಿಗೆ ಅಂದ್ರೆ ಈಗಿನ ಸರ್ಕಾರ ಏನ್ ಮಾಡ್ತಿದೆಯಪ್ಪ ಅಂದ್ರೆ ಎಂಡೋಸಲ್ಫಾನ್ ಪೀಡಿತರಿಗೆ ಗೌರ್ಮೆಂಟ್ ಕಡೆಯಿಂದ ಒಂದು ಕಾರ್ಡ್ ವಿತರಣೆ ಮಾಡ್ತಿದ್ದಾರೆ. ಆ ಕಾರ್ಡ್ ನಿಂದ ಅಂಗವಿಕಲನ ಮಸಾಶನ ಬರಲಿದೆ. ಅವರು ಮಣಿಪಾಲಿನ ಕಸ್ತೂರಿಬಾ ಆಸ್ಪತ್ರೆಗೆ ಹೋದರೆ ಉಚಿತ ಚಿಕಿತ್ಸೆ ಪಡೆಯಬಹುದು ಮತ್ತು ಉಚಿತ ಔಷಧಗಳನ್ನು ಸಹ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪಡೆಯಬಹುದು ಎಂದು ಅಲ್ಲಿನ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ಸ್ಟೋರಿ ಅಂತ ಹೇಳ್ಬೋದು. ಇದೇ ತರ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ ನಮ್ಮ channel digital knowledge twenty one C ಅಥವಾ D K twenty one C. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.